Kurigalu Saar Kurigalu, ಕುರಿಗಳು ಸಾರ್ ಕುರಿಗಳು. ನಿಸಾರ್ ಅಹಮದ್ ಅವರ ಕವಿತೆ ಒಂದು ಏನು it's a political satire, ಒಂದು ಸೋಷಿಯಲ್ ಕಾನ್ಷಿಯನ್ಸ್ ಇದರ ಇಮೇಜನ್ನು ಕಟ್ಟುವಂಥ ಒಂದು ಕವಿತೆ ಕುರಿಗಳು ಸಾರ್ ಕುರಿಗಳು. ಕುರಿಗಳ ಒಂದು ಇಮೇಜನ್ನು ಇಟ್ಕೊಂಡು, ಆ ಮೆಟಫರನ್ನು ಇಟ್ಕೊಂಡು ಅವರು ಬರೆದಿರುವಂಥ ಕವಿತೆ. ಇವಾಗ ಅದರ ಛಂದ್, ಛಂದಸ್, ಅದರ ಛಂದ್ ಮೀಟರ್ ಅಥವಾ ರಿದಮ್ ಅಂತ ಏನು ಹೇಳ್ತೀವಿ, ಅದೆಷ್ಟು ಅನ್ಯೂಶುವಲ್ ಆಗಿದೆ ಅಂದರೆ ಅದನ್ನು ಅನ್ಯೂಶುವಲ್ ಆ್ಯಂಡ್ ಡ್ರಾಮ್ಯಾಟಿಕ್ ಸ್ಟೈಲಲ್ಲೇ ಅದನ್ನು ಪ್ರೆಸೆಂಟ್ ಮಾಡಬೇಕು. ಆಗಲೇ ಆ ಕವಿತೆಗೆ, ಆ ಕವಿತೆಯ ಒಂದು ಎಸೆನ್ಸ್ಗೆ ಜಸ್ಟಿಸ್ ಸಿಗುತ್ತೆ. So one of Mysore Ananth Swamy's finest compositions ಅಂತ ಹೇಳ್ಬೋದು, because it's almost impossible to put this poem into ಏನೋ any kind of a tune, but ಅವ್ರು ಮಾಡಿದ್ದಾರೆ. And this is how it goes. ಅದನ್ನು ಸುಮ್ಮನೆ ಓದಿದ್ರೆ, ಕುರಿಗಳು ಸಾರ್ ಕುರಿಗಳು, ಕುರಿಗಳು ಸಾರ್ ಕುರಿಗಳು, ಸಾಗಿದ್ದೇ ಗುರಿಗಳು, ಮಂದೆಯಲಿ ಒಂದಾಗಿ ಸ್ವಂತತೆಯೇ ಬಂದಾಗಿ, ಅದರ ಬಾಲ ಇದು ಇದರ ಬಾಲ ಅದು, ಮೂಸಿ ದನಿ ಕುಗ್ಗಿಸಿ ತಲೆ ತಗ್ಗಿಸಿ ಅಂಡಲೆಯುವ ನಾವು ನೀವು ಕುರಿಗಳು ಸಾರ್ ಕುರಿಗಳು. ಎಡದಿಕ್ಕಿಗೆ ಬಲದಿಕ್ಕಿಗೆ ಒಮ್ಮೆ ದಿಕ್ಕುಪಾಲಾಗಿ ಹೇಗೆ ಹೇಗೆ ಹೇಗೋ ಏಗುತ್ತಿರುವ, ಬರೀ ಕಿರುಚಿ ರೇಗುತ್ತಿರುವ, ತಿನ್ನದಿದ್ದರೂ ತೇಗುತ್ತಿರುವ, ನೊಣ ಕೂತರೂ ಬಾಗುತ್ತಿರುವ, ಹಿಂದೆ ಬಂದರೆ ಒದೆಯದ ಮುಂದೆ ಬಂದರೆ ಹಾಯದ, ನಾವು ನೀವು ಅವರು ಇವರು ಕುರಿಗಳು ಸಾರ್ ಕುರಿಗಳು. ಹೀಗೆ it's almost ಪ್ರೊಸೇಕ್. ಅದನ್ನು ಒಂದು ಲಿರಿಕ್ ಅಂತ ಹೇಳೋದಕ್ಕೆ ಕಷ್ಟ ಆಗುತ್ತೆ, ಬಟ್ ಅದನ್ನು ಒಂದು ಎಕ್ಸ್ಟ್ರೀಮ್ಲಿ ಲಿರಿ ಏನು ರಿದಮಿಕ್ ಹಾಡನ್ನಾಗಿ ಕನ್ವರ್ಟ್ ಮಾಡ್ತಾರೆ ಅನಂತ್ ಸ್ವಾಮಿಯವರು. And he uses the drum ಏನು theatricality of the situation in his music. Kurigalu Saar Kurigalu, ಕುರಿಗಳು ಸಾರ್ ಕುರಿಗಳು, ಸಾಗಿದ್ದೇ ಗುರಿಗಳು, ಮಂದೆಯಲಿ ಒಂದಾಗಿ ಸ್ವಂತತೆಯೇ ಬಂದಾಗಿ, ಮಂದೆಯಲಿ ಒಂದಾಗಿ ಸ್ವಂತತೆಗೆ ಬಂದಾಗಿ, ಅದರ ಬಾಲ ಇದು ಮತ್ತೆ ಇದರ ಬಾಲ ಅದು, ಮೂಸಿ ದನಿ ಕುಗ್ಗಿಸಿ ತಲೆ ತಗ್ಗಿಸಿ ಅಂಡಲೆಯುವ ನಾವು ನೀವು ಕುರಿಗಳು ಸಾರ್ ಕುರಿಗಳು. ಎಡದಿಕ್ಕಿಗೆ ಬಲ ದಿಕ್ಕಿಗೆ ಒಮ್ಮೆ ದಿಕ್ಕು ಪಾಲಾಗಿ, ಹೇಗೆ ಹೇಗೋ ಏಗುತ್ತಿರುವ, ಬರೀ ಕಿರುಚಿ ರೇಗುತ್ತಿರುವ, ತಿನ್ನದಿದ್ದರೂ ತೇಗುತ್ತಿರುವ, ನೊಣ ಕೂತರೂ ಬಾಗುತ್ತಿರುವ, ಹಿಂದೆ ಬಂದರೆ ಒದೆಯದ ಮುಂದೆ ಬಂದರೆ ಹಾಯದ, ನಾವು ನೀವು ಅವರು ಇವರು ಕುರಿಗಳು ಸಾರ್ ಕುರಿಗಳು. It's very difficult to capture satire in music. ಅದನ್ನು ಮಾಡೋದು ತುಂಬ ಕಷ್ಟ ಇದೆ.